ಇಂದಿನ ನಮ್ಮ ಎಪಿಸೋಡಿಗೆ ನಾಟಿ ಕೋಳಿ ಮೊಟ್ಟೆ ಸಾರು ಮಾಡ್ತಾಯಿದ್ದೀನಿ. ಮೊಟ್ಟೆ ನಮ್ಮ ಮನೆದು ಕೋಳಿ ಮೊಟ್ಟೆ ಹೇಳಿದ್ರೆ ಸೂಪರ್ ಇದೆ, ಅದು ದಪ್ಪ ದಪ್ಪ ಮೊಟ್ಟೆ. ಆಮೇಲೆ ಕಪ್ಪು ಕೋಳಿ ಮೊಟ್ಟೆ, ಅದು ಮೊಟ್ಟೆ ಎಷ್ಟು ಇಡ್ತದೆ ಅಂತ ಹೇಳಿದರೆ ಒಂದು ಸಲ ಮೊಟ್ಟೆ ಇಟ್ಟರೆ 25 ಮೊಟ್ಟೆ ಇಡ್ತದೆ. ಈಗ ಸ್ಟವ್ ಕತ್ತಿಸಿ ಮೊಟ್ಟೆ ಬೇಯಲಿಕ್ಕೆ ಇಡ್ತಾಯಿದ್ದೀನಿ.
ಸ್ಟವನ್ನು ಮೆಲ್ಲಗೆ ಇಟ್ಕೋಬೇಕು. ನಾವು ಹೀಗೆ ಸ್ಟೀಲ್ ಪಾತ್ರೆಯಲ್ಲಿ ಇಟ್ಟಿದ್ದೀನಿ ಮೊಟ್ಟೆ. ಅಂದರೆ ನೀರು ಇಟ್ಟು ಸ್ವಲ್ಪ ಬಿಸಿಯಾದ ನಂತರ ಮೊಟ್ಟೆಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಈಗ ಬಾಣಲೆ ಇಟ್ಟಿದ್ದೀನಿ. ಬಾಣಲೆ ಇಟ್ಟು ಎಣ್ಣೆ ಹಾಕ್ಕೊಂಡೆ ಈಗ 2 ಚಮಚ. ಈಗ ಮೆಣಸು ಹುರಿಲಿಕ್ಕೆ ಒಂದು 14 ಮೆಣಸು ಗಿಡ್ಡ ಹಾಕಿದ್ದೀನಿ, 4-5 ಮೆಣಸು ಉದ್ದ ಹಾಕಿದ್ದೀನಿ. ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಮಗುಚ್ತಾ ಇರಬೇಕು ಈಗ. ಆಮೇಲೆ ಅದಕ್ಕೆ ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. 10 ಕಾಳು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಬೇಡ. ಸಣ್ಣದಾಗಿ ಕಟ್ ಮಾಡಿದ ಒಂದು ಸ್ಪೂನು ಶುಂಠಿ ಹಾಕಿದ್ದೀನಿ. ಹುರಿಯುವಾಗಲೇ ಹಾಕ್ಕೊಳ್ಬೇಕದು, ಒಳ್ಳೆ ಸ್ಮೆಲ್ ಬರ್ತದೆ. 2 ಸ್ಪೂನು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಜೀರಿಗೆ 1/4 ಸ್ಪೂನು, ಮತ್ತು ಗಸಗಸೆ 1 ಸ್ಪೂನು ಹಾಕಿಕೊಂಡು ಚೆನ್ನಾಗಿ ಹುರಿಬೇಕು. ಕಪ್ಪಾಗಬಾರ್ದು, ಹದದಲ್ಲಿ ಹುರಿಬೇಕು. ಸಣ್ಣದಾಗಿ ಕಟ್ ಮಾಡಿಕೊಂಡೊಂದು ಅರ್ಧ ನೀರುಳ್ಳಿ ಹಾಕಿದ್ದೀನಿ, ಅದು ಮಸಾಲೆಗೆ ಕಡಿಲಿಕ್ಕೆ. ಈಗ ಹುರಿತಾ ಇರಬೇಕು. 2 ಒಳ್ಳೆ ಮೆಣಸು ಹಾಕ್ಕೊಳ್ತಾ ಇದ್ದೀನಿ, ಒಂದು 8 ಕಾಳು. ಒಳ್ಳೆ ಕಾಯಿಲಿ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಕಾಯಿ ಒಂದು ದೊಡ್ಡದು ತೆಂಗಿನಕಾಯಿ ತಗೊಂಡಿದ್ದೀನಿ, ಅದನ್ನು ತುರಿದು ಇಟ್ಟುಕೊಂಡಿದ್ದೆ. ಅದರಲ್ಲಿ ಅರ್ಧ ನಿಂಬೆ ಗಾತ್ರದ್ದು ಹುಣಸೆ ಹುಳಿ ಹಾಕ್ಕೊಂಡಿದ್ದೀನಿ. ಈಗ ಗ್ರೈಂಡ್ ಮಾಡಲಿಕ್ಕೆ ಮಸಾಲೆ ಎಲ್ಲ ರೆಡಿ ಆಯಿತು. ಮಸಾಲೆ ಚೆನ್ನಾಗಿದೆ. ಈಗ ಮೊಟ್ಟೆ ಸಹ ಬೆಂದಿದೆ. ಈಗ ಬಾಣಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಹಿಡಿ ಸೊಪ್ಪು ಹಾಕ್ಕೊಂಡು ಅದನ್ನು ಹುರಿಬೇಕು, ಚೆನ್ನಾಗಿ ಹುರ್ಕೋಬೇಕು. ಹುರಿದು ಅದನ್ನು ಒಳ್ಳೆ ಕೆಂಪಾಗಿ ಆಗಬೇಕು, ಕರಿ ಆಗಬಾರ್ದು. ಸ್ವಲ್ಪ ಕರಿ ಆಗಲಿಲ್ಲ, ಆದರೆ ಕೆಂಪಾಗಿ ಆಗಿದೆ, ಅದು ತೆಗೆದು ಇಟ್ಕೋಬೇಕು. ಈಗ ಮೊಟ್ಟೆ ಸಿಪ್ಪೆ ತೆಗೆದು ಇಟ್ಟುಕೊಂಡಿದ್ದೀನಿ. ಅದಕ್ಕೆ ಒಂದು ಗೀರು ಹಾಕ್ತಾಯಿದ್ದೀನಿ. ಗೀರು ಹಾಕಿದರೆ ಅದರ ಒಳಗಡೆ ಮಸಾಲೆದು ಟೇಸ್ಟೆಲ್ಲ ಹೋಗ್ತದೆ, ಮಸಾಲೆ ಎಲ್ಲ ಅದರ ಒಳಗಡೆ ಹೋಗ್ತದೆ ಸ್ವಲ್ಪ. ಮತ್ತು ಸ್ವಲ್ಪ ಉಪ್ಪು ಹಾಕಿ ಬೆರೆಸಿ ಮತ್ತು ಬಾಣಲೆ ಸ್ಟವ್ನಲ್ಲಿ ಇಟ್ಟಿದ್ದೀನಿ. ಈಗ ಬಾಣಲೆಯಲ್ಲಿ ಎಣ್ಣೆ ಕಾದಿದೆ. ಮೊಟ್ಟೆಯನ್ನು ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆಯಲ್ಲಿ ಒಳ್ಳೆ ಫ್ರೈ ಆಗಬೇಕು.
ನೋಡಿ, ಚೆಂದ ಆಗ್ತಾಯಿದೆ. ಒಳ್ಳೆ ಫ್ರೈ ಆಗಬೇಕು. ಕಲ್ಲರ್ ಒಳ್ಳೆ ಕಲ್ಲರ್ ಬಂದಿದೆ, ಹಳದಿ ಕಲ್ಲರ್ ಕೆಂಪಾಗಿ ಆಗಿದೆ. ಈಗ ಸಾರು ಮಾಡಲಿಕ್ಕೆ ಪಾತ್ರೆ ಇಟ್ಟಿದ್ದೀನಿ ಒಲೆ ಮೇಲೆ. ಇಟ್ಟುಕೊಂಡು ಎಣ್ಣೆ ಹಾಕಿದೆ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ, ನನಗೆ ಅಷ್ಟೇ ಸಾಕು ಅಷ್ಟು ಹಾಕಿದ್ದೀನಿ. ಈಗ ಸಾಸಿವೆ ಹಾಕಿದೆ ಒಂದು ಸ್ಪೂನು, ಸ್ವಲ್ಪ ಒಗ್ಗರಣೆ ಸೊಪ್ಪು ಪಟ ಪಟ ಹೊಡಿತಾ ಇದೆ. ಈಗ ಒಂದು ದೊಡ್ಡ ನೀರುಳ್ಳಿ ಕಟ್ ಮಾಡಿಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಮಗಚಬೇಕು ಚಂದ ಕೆಂಪಾಗಿ ಆಗಲಿ. ಯಾವುದು ಮಸಾಲೆಗಳು ನೀರುಳ್ಳಿ ಒಳ್ಳೆ ಕಾದರೆ ಮಾತ್ರ ಅದಕ್ಕೆ ಒಂದು ಪರಿಮಳ ಬರ್ತದೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಮಸಾಲೆ ರೆಡಿಯಾಗಿತ್ತಲ್ಲ, ಒಗ್ಗರಣೆಗೆ ಹಾಕಿದ್ದೀನಿ ಮಸಾಲೆಯನ್ನು. ಎಷ್ಟು ಬೇಕೋ ಅಷ್ಟು ದಪ್ಪದಲ್ಲಿ, ತುಂಬ ತೆಳು ಬೇಡ, ಸ್ವಲ್ಪ ದಪ್ಪನೇ ಇರಲಿ. ಹಾಕಿ ನೀರು ಹಾಕಿ ಮಿಕ್ಸ್ ಮಾಡಿ ನೋಡಿ. ಮತ್ತೆ ಒಂದು ಸ್ಪೂನು ಹಳದಿ ಹಾಕಬೇಕು, ಮತ್ತು 2 ಸ್ಪೂನು ಉಪ್ಪು ಹಾಕಬೇಕು. ಈಗ ಮಗಚಿ, ಈಗ ಚೆನ್ನಾಗಿ ಮಗಚಿ. ಇನ್ನೂ ತೆಳು ಬೇಕಾದರೆ ಅದು ಮಸಾಲೆ ಕುದಿಯುವಾಗ ದಪ್ಪ ಆಗ್ತದಲ್ಲ, ಒಂದು ದೊಡ್ಡ ಕಾಯಿ ಹಾಕಿದ್ದೀನಿ, ನೀರು ಹಾಕೋಬೇಕು. ಈಗ ಮಗಚಿ ಮಗಚಿಡಿ, ಚೆನ್ನಾಗಿ ಮಗಚಿ. ಈಗ ಕುದೀತಾ ಇದೆ. ಈಗ ಫ್ರೈ ಮಾಡಿದ ತುಂಬ ಹೊತ್ತು ಒಂದು 10 ನಿಮಿಷ ಆದರೂ ಮಸಾಲೆ ಕುದಿಬೇಕು, ಇಲ್ಲಾಂದರೆ ಹಸಿ ಹಸಿ ಬರ್ತದೆ ಮಸಾಲೆ. ಒಳ್ಳೆ ಕುದಿಬೇಕು. ಅದರ ನಂತರ ಮೊಟ್ಟೆ ಹಾಕಬೇಕು. ಈಗ ಮೊಟ್ಟೆ ಹಾಕ್ತಾಯಿದ್ದೀನಿ. ಈಗ ಅದು ಫ್ರೈ ಆದ ಮೊಟ್ಟೆ ಎಲ್ಲ ಚಂದ ಕುದಿದು ಮಿಕ್ಸ್ ಆದರೆ ತುಂಬ ಟೇಸ್ಟಿ ಆಗ್ತದೆ ಸಾರು, ಸೂಪರ್ ಇರ್ತದೆ. ಈಗ ಕುದೀತಾ ಇದೆ. ಈಗ ಎಷ್ಟು ಚಂದ ಬರ್ತಾ ಇದೆ ಅಂತ. ಉಪ್ಪು ಬೇಕಾದರೆ ನೋಡಿ ಹಾಕಬಹುದು. ಈಗ ಕುದಿದಾಯಿತು. ಒಗ್ಗರಣೆ ಸೊಪ್ಪು ಹುರಿದಿಟ್ಟದಿತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಮೊಟ್ಟೆ ಸಾರು ರೆಡಿ ಆಯಿತು. ನಾಟಿ ಕೋಳಿ ಮೊಟ್ಟೆ, ನಮ್ಮ ಮನೆ ಕೋಳಿ ಮೊಟ್ಟೆ, ಕಪ್ಪು ಕೋಳಿ ಮೊಟ್ಟೆ ಚೆನ್ನಾಗಿದೆ, ಟೇಸ್ಟ್ ಭಾರಿ ಚಂದ ಇದೆ. ನಾನು ಯಾವಾಗಲೂ ಮೊಟ್ಟೆ ಸಾರು ಮಾಡ್ತೀನಿ. ಈಗ ಇತ್ತೀಚೆಗೆ ತುಂಬ ವರ್ಷದಿಂದ ಮಾಡಿಲ್ಲ ನಾನು, ನನ್ನ ಸೊಸೆನೇ ಮಾಡ್ತಾಳೆ. ಈಗ ನಾನು ಮಾಡಿದ್ದೀನಿ, ಸೂಪರಾಗಿದೆ, ಚೆನ್ನಾಗಿದೆ. ನೋಡಿ ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ಮತ್ತು ತಿಳಿಸಿ. ನೀವು ವಿಡಿಯೋ ನೋಡಿ ಇಷ್ಟ ಆದರೆ ತಿಳಿಸಿ.